ಅಧ್ಯಾಯ ಐದು, ಕರ್ಮಸಂನ್ಯಾಸ ಯೋಗ. ಭಗವದ್ಗೀತೆಯ ಐದನೇ ಅಧ್ಯಾಯವು ಕರ್ಮಸಂನ್ಯಾಸ ಯೋಗ ಎಂದು ಕರೆಯಲ್ಪಡುತ್ತದೆ. ಹಿಂದಿನ ನಾಲ್ಕನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣನು ಜ್ಞಾನಯೋಗ ಮತ್ತು ಕರ್ಮಯೋಗ ಎರಡರ ಮಹತ್ವವನ್ನು ವಿವರಿಸಿದನು. ಈಗ ಅರ್ಜುನನ ಮನಸ್ಸಿನಲ್ಲಿ ಒಂದು ಸಂದೇಹ ಉದ್ಭವಿಸುತ್ತದೆ: ಈ ಎರಡರಲ್ಲಿ ಯಾವುದು ಶ್ರೇಷ್ಠ? ಕರ್ಮವನ್ನು ತ್ಯಜಿಸುವುದು ಉತ್ತಮವೋ ಅಥವಾ ಕರ್ಮವನ್ನು ಮಾಡುವುದು ಉತ್ತಮವೋ? ಈ ಪ್ರಶ್ನೆಗೆ ಉತ್ತರವಾಗಿ ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ಕರ್ಮಸಂನ್ಯಾಸ ಮತ್ತು ಕರ್ಮಯೋಗಗಳ ನಿಜವಾದ ಅರ್ಥವನ್ನು ಸ್ಪಷ್ಟಪಡಿಸುತ್ತಾನೆ. ಈ ಅಧ್ಯಾಯವು ಕರ್ಮವನ್ನು ತ್ಯಜಿಸುವುದರ ನಿಜವಾದ ಅರ್ಥ ಕೇವಲ ಬಾಹ್ಯವಾಗಿ ಕಾರ್ಯಗಳನ್ನು ಬಿಡುವುದಲ್ಲ, ಬದಲಾಗಿ ಫಲದ ಆಸಕ್ತಿಯನ್ನು ತ್ಯಜಿಸಿ ಕರ್ತೃತ್ವದ ಅಹಂಕಾರವಿಲ್ಲದೆ ಕರ್ಮಗಳನ್ನು ಮಾಡುವುದು ಎಂದು ವಿವರಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ, ಸಬ್ಸ್ಕ್ರೈಬ್. ಯಾರು ಸಮಚಿತ್ತದಿಂದ ಕರ್ಮಗಳನ್ನು ನಿರ್ವಹಿಸುತ್ತಾರೋ ಮತ್ತು ಶುಭ ಅಶುಭ ಫಲಗಳಲ್ಲಿ ಆಸಕ್ತಿಯನ್ನು ಹೊಂದಿರುವುದಿಲ್ಲವೋ ಅವರೇ ನಿಜವಾದ ಸನ್ಯಾಸಿ ಎಂದು ಕೃಷ್ಣನು ಬೋಧಿಸುತ್ತಾನೆ. ಜ್ಞಾನದಿಂದ ಕೂಡಿದ ಕರ್ಮಯೋಗವು ಹೇಗೆ ಕರ್ಮಬಂಧನದಿಂದ ಮುಕ್ತಿ ನೀಡುತ್ತದೆ ಮತ್ತು ಆತ್ಮಜ್ಞಾನಕ್ಕೆ ಹೇಗೆ ಸಾಧನವಾಗುತ್ತದೆ ಎಂಬುದನ್ನು ಈ ಅಧ್ಯಾಯವು ವಿಸ್ತಾರವಾಗಿ ಚರ್ಚಿಸುತ್ತದೆ. ಐದನೇ ಅಧ್ಯಾಯವು ಕರ್ಮಸಂನ್ಯಾಸ ಯೋಗ ಎಂದು ಕರೆಯಲ್ಪಡುತ್ತದೆ. ಇಲ್ಲಿ ಶ್ರೀಕೃಷ್ಣನು ಕರ್ಮಸಂನ್ಯಾಸ ಕರ್ಮ ತ್ಯಾಗ ಮತ್ತು ಕರ್ಮಯೋಗ ಕರ್ಮ ಮಾಡುವುದು ಇವೆರಡರ ನಡುವೆ ಯಾವುದು ಶ್ರೇಷ್ಠ ಎಂದು ಅರ್ಜುನನ ಗೊಂದಲವನ್ನು ನಿವಾರಿಸುತ್ತಾನೆ. ಒಂದು. ಕರ್ಮಯೋಗವೇ ಶ್ರೇಷ್ಠ. ಶ್ಲೋಕ ಒಂದರಿಂದ ಆರು. ಅಧ್ಯಾಯದ ಆರಂಭದಲ್ಲಿ ಅರ್ಜುನನು, ಒಮ್ಮೆ ನೀನು ಕರ್ಮ ತ್ಯಾಗವನ್ನು, ಇನ್ನೊಮ್ಮೆ ಕರ್ಮಯೋಗವನ್ನು ಶ್ಲಾಘಿಸುತ್ತೀಯ, ಇವೆರಡರಲ್ಲಿ ಯಾವುದು ಉತ್ತಮ ಎಂದು ಕೇಳುತ್ತಾನೆ. ಕೃಷ್ಣನು ಕರ್ಮ ತ್ಯಾಗ ಮತ್ತು ಕರ್ಮಯೋಗ ಎರಡೂ ಮೋಕ್ಷಕ್ಕೆ ದಾರಿ ತೋರಿಸುತ್ತವೆ, ಆದರೆ ಕರ್ಮಯೋಗವು ಕರ್ಮ ತ್ಯಾಗಕ್ಕಿಂತ ಶ್ರೇಷ್ಠವಾಗಿದೆ ಎಂದು ಸ್ಪಷ್ಟಪಡಿಸುತ್ತಾನೆ. ಏಕೆಂದರೆ ಕರ್ಮಯೋಗದಲ್ಲಿ ಕರ್ಮಗಳನ್ನು ಬಾಹ್ಯವಾಗಿ ತ್ಯಜಿಸದೆ ಅದರ ಫಲದ ಆಸೆಯನ್ನು ಮಾತ್ರ ತ್ಯಜಿಸಲಾಗುತ್ತದೆ. ಹೀಗೆ ಮಾಡುವವನು ನಿಜವಾದ ಸನ್ಯಾಸಿ. ಎರಡು. ಕರ್ಮಯೋಗಿಯ ಗುಣಲಕ್ಷಣಗಳು. ಶ್ಲೋಕ ಏಳರಿಂದ ಹನ್ನೆರಡು. ಕರ್ಮಯೋಗಿಯು ತನ್ನ ದೇಹ, ಮನಸ್ಸು, ಇಂದ್ರಿಯಗಳು ಮತ್ತು ಬುದ್ಧಿಯನ್ನು ನಿಯಂತ್ರಿಸಿರುತ್ತಾನೆ. ಅವನು ಕರ್ತೃತ್ವದ ಅಹಂಕಾರದಿಂದ ಮುಕ್ತನಾಗಿರುತ್ತಾನೆ. ಅಂತಹವನು ಕೆಲಸಗಳನ್ನು ಮಾಡುತ್ತಿದ್ದರೂ ನೀರಿನ ಮೇಲಿರುವ ಕಮಲದ ಎಲೆಯಂತೆ ಅವುಗಳಿಂದ ಅಲಿಪ್ತನಾಗಿರುತ್ತಾನೆ. ಅವನು ಮಾಡುವ ಎಲ್ಲಾ ಕಾರ್ಯಗಳು ಅವನ ಆತ್ಮಶುದ್ಧಿಗಾಗಿ ಮಾತ್ರ ಇರುತ್ತವೆ. ಫಲದ ಆಸೆಯನ್ನು ತ್ಯಜಿಸುವವನು ಶಾಶ್ವತ ಶಾಂತಿಯನ್ನು ಪಡೆಯುತ್ತಾನೆ, ಆದರೆ ಫಲಕ್ಕೆ ಅಂಟಿಕೊಂಡವನು ಬಂಧನಕ್ಕೆ ಒಳಗಾಗುತ್ತಾನೆ. ಮೂರು. ಕರ್ತೃತ್ವದ ಭ್ರಾಂತಿ ಮತ್ತು ಆತ್ಮಜ್ಞಾನ. ಶ್ಲೋಕ ಹದಿಮೂರರಿಂದ ಹದಿನಾರು. ಜ್ಞಾನಿಯು ತನ್ನ ದೇಹವನ್ನು ಒಂಬತ್ತು ದ್ವಾರಗಳ ನಗರವೆಂದು ತಿಳಿದು ತಾನು ಯಾವುದನ್ನೂ ಮಾಡುತ್ತಿಲ್ಲ ಅಥವಾ ಮಾಡಿಸುತ್ತಿಲ್ಲ ಎಂಬ ಭಾವದಲ್ಲಿ ಇರುತ್ತಾನೆ. ಇದಕ್ಕೆ ಕಾರಣ, ಭಗವಂತನು ಯಾವುದೇ ಕರ್ಮ ಅಥವಾ ಅದರ ಫಲಗಳನ್ನು ಸೃಷ್ಟಿಸುವುದಿಲ್ಲ. ಇವೆಲ್ಲವೂ ಪ್ರಕೃತಿಯ ಗುಣಗಳಿಂದ ನಡೆಯುತ್ತವೆ. ನಮ್ಮ ನಿಜವಾದ ಜ್ಞಾನವು ಅಜ್ಞಾನದಿಂದ ಮುಚ್ಚಲ್ಪಟ್ಟಿರುವುದರಿಂದ ನಾವು ಮೋಹಕ್ಕೆ ಒಳಗಾಗುತ್ತೇವೆ. ಆದರೆ ಜ್ಞಾನವು ಈ ಅಜ್ಞಾನವನ್ನು ನಾಶಪಡಿಸಿ ಸತ್ಯವನ್ನು ಅನಾವರಣಗೊಳಿಸುತ್ತದೆ.
ನಾಲ್ಕು. ಸಮದರ್ಶನ ಮತ್ತು ಬ್ರಹ್ಮಭಾವ ಶ್ಲೋಕ ಹದಿನೇಳರಿಂದ ಇಪ್ಪತ್ತು. ಯಾರ ಬುದ್ಧಿಯು ಭಗವಂತನಲ್ಲಿ ಸ್ಥಿರವಾಗಿದೆಯೋ ಅಂತಹ ಜ್ಞಾನಿಗಳು ಪಾಪರಹಿತರಾಗಿ ಮೋಕ್ಷವನ್ನು ಪಡೆಯುತ್ತಾರೆ. ಈ ಜ್ಞಾನಿಗಳು ಸಮದರ್ಶಿಗಳು. ಅವರು ವಿದ್ಯಾವಂತ ಬ್ರಾಹ್ಮಣ, ಹಸು, ಆನೆ, ನಾಯಿ ಮತ್ತು ಚಂಡಾಲ ಇವರೆಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡುತ್ತಾರೆ, ಏಕೆಂದರೆ ಅವರು ಎಲ್ಲಾ ಜೀವಿಗಳಲ್ಲಿರುವ ಆತ್ಮತತ್ವ ಒಂದೇ ಎಂದು ಅರಿತಿರುತ್ತಾರೆ. ಇಂತಹ ಸಮದೃಷ್ಟಿಯುಳ್ಳವರು ಈ ಜೀವನದಲ್ಲಿಯೇ ಜನನ ಮರಣದ ಚಕ್ರವನ್ನು ಜಯಿಸುತ್ತಾರೆ. ಐದು. ಆಂತರಿಕ ಆನಂದ ಮತ್ತು ಮೋಕ್ಷ ಶ್ಲೋಕ ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತು. ಬಾಹ್ಯ ಸುಖಗಳ ಮೇಲೆ ಆಸಕ್ತಿ ಇಲ್ಲದವನು ತನ್ನೊಳಗೆಯೇ ಆನಂದವನ್ನು ಕಂಡುಕೊಳ್ಳುತ್ತಾನೆ. ಇಂದ್ರಿಯ ಸುಖಗಳು ಆರಂಭ ಮತ್ತು ಅಂತ್ಯವನ್ನು ಹೊಂದಿರುವುದರಿಂದ ದುಃಖಕ್ಕೆ ಮೂಲವಾಗಿವೆ. ಆದ್ದರಿಂದ ಬುದ್ಧಿವಂತನು ಅವುಗಳಲ್ಲಿ ರಮಿಸುವುದಿಲ್ಲ. ತನ್ನ ಜೀವನದಲ್ಲಿಯೇ ಕಾಮ, ಆಸೆ ಮತ್ತು ಕ್ರೋಧಗಳ ಆವೇಗವನ್ನು ಸಹಿಸಿಕೊಳ್ಳುವವನು ನಿಜವಾದ ಸುಖಿ ಮತ್ತು ಯೋಗಿ. ಅಂತಹ ಯೋಗಿಯು ತನ್ನೊಳಗೆ ಆನಂದವನ್ನು ಕಂಡುಕೊಳ್ಳುತ್ತಾನೆ, ಆಂತರಿಕ ಬೆಳಕಿನಿಂದ ಬೆಳಗುತ್ತಾನೆ ಮತ್ತು ಅಂತಿಮವಾಗಿ ಬ್ರಹ್ಮನಿರ್ವಾಣವನ್ನು ಪಡೆಯುತ್ತಾನೆ. ಅಧ್ಯಾಯದ ಕೊನೆಯಲ್ಲಿ ಕೃಷ್ಣನು ಎಲ್ಲಾ ಯಜ್ಞ ತಪಸ್ಸುಗಳ ಭೋಕ್ತಾರ, ಸರ್ವಲೋಕಗಳ ಅಧಿಪತಿ ಮತ್ತು ಎಲ್ಲಾ ಜೀವಿಗಳ ಸ್ನೇಹಿತನಾದ ನನ್ನನ್ನು ತಿಳಿದವನು ಶಾಂತಿಯನ್ನು ಪಡೆಯುತ್ತಾನೆ ಎಂದು ಹೇಳಿ ಅಧ್ಯಾಯವನ್ನು ಮುಗಿಸುತ್ತಾನೆ. ಸಂಕ್ಷಿಪ್ತವಾಗಿ, ಐದನೇ ಅಧ್ಯಾಯವು ಕರ್ಮಯೋಗದ ಶ್ರೇಷ್ಠತೆ, ಕರ್ಮಫಲ ತ್ಯಾಗದ ಮಹತ್ವ, ಸಮದರ್ಶನದ ಗುಣ ಮತ್ತು ಆಂತರಿಕ ಆನಂದದ ಮೂಲಕ ಮೋಕ್ಷವನ್ನು ಪಡೆಯುವ ಮಾರ್ಗವನ್ನು ವಿವರಿಸುತ್ತದೆ. ಯತೇಂದ್ರಿಯ ಮನೋಬುದ್ಧಿಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಮೇಲಿನ ಅಭ್ಯಾಸಗಳ ಮೂಲಕ ಸಾಧಕನು ಸರ್ವಲೋಕ ಮೇಲೆ ಸಮದರ್ಶನ ಸಾಧಿಸುತ್ತಾನೆ.
ಭಗವದ್ಗೀತೆಯ ಇಂದ್ರಿಯ, ಮನಸ್ಸು, ಬುದ್ಧಿಯನ್ನು ನಿಯಂತ್ರಿಸಿದವನು. ಮೇಲಿನ ಶ್ಲೋಕ. ಭೋಕ್ತಾರಂ ಭಗವದ್ಗೀತೆಯನ್ನು ಸರ್ವಲೋಕಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ.